Friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಯಾಕಂದರೆ ಮಳೆ ಸೀಸನ್ ಅಲ್ವಾ ಫ್ರೆಂಡ್ಸ್, ಸುಮ್ಮನೆ ಮಳೆಗೆ ನೆಂದರೆ ಜ್ವರ ಬರುತ್ತೆ. ಇವಾಗ ಹೊಸ್ದಾಗಿ ಏನೋ ಮೆದುಳು ಜ್ವರ ಬಂದೈತಂತೆ, ಸ್ವಲ್ಪ ಹುಷಾರಾಗಿರ್ರಿ. ಸೊ ಇವತ್ತೊಂದು ಸಿಂಪಲ್ಲಾಗಿ ಹೆಸರು ಕಾಳು ಪಲಾವ್ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳು ಖುಷಿಪಟ್ಟು ತಿಂತಾರೆ. ಮೊಳಕೆ ಬರಿಸಿರೋ ಕಾಳು ಹಾಕಿ ಸಿಂಪಲ್ಲಾಗಿ 10 ನಿಮಿಷದಲ್ಲಿ ಪಲಾವ್ ರೆಡಿಯಾಗಿ ಹೋಗುತ್ತೆ ಫ್ರೆಂಡ್ಸ್. ಯಾವ ರೀತಿ ಮಾಡೋದಂತ ನೋಡೋಣ. ಸೊ ಒಂದು ನಾನಿಲ್ಲಿ ಕುಕ್ಕರ್ ತಗೊಂಡು ಇದಕ್ಕೊಂದು 6-7 ಸ್ಪೂನು ಎಣ್ಣೆ ಕಾಯಕ್ಕೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಮಸಾಲೆ ಐಟಮ್ಗೆ ನಾನಿಲ್ಲಿ ಖಾರಕ್ಕೆ 4 ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು 2 ಪಲಾವ್ ಎಲೆ ಇಷ್ಟು ತಗೊಂಡಿದ್ದೀನಿ. ಇದಿಷ್ಟನ್ನು ಎಣ್ಣೆಯಲ್ಲಿ ಹಾಕಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಚಟಪಟ ಅಂದು ಫ್ಲೇವರ್ ಬಿಡಬೇಕು. ಫ್ಲೇವರ್ ಬಿಟ್ಟಾದಮೇಲೆ ನಾನು ಸಣ್ಣದಾಗಿ ಕಟ್ ಮಾಡಿರೋ ಉದ್ದಕ್ಕೆ 2 ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ಇಲ್ಲಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ನಾನಿಲ್ಲಿ ಟೊಮೊಟೊನ ತುರಿದಿಟ್ಟಿದ್ದೀನಿ ಫ್ರೆಂಡ್ಸ್, ಕಟ್ ಮಾಡೋಕ್ಕಿಲ್ಲ, ಯಾಕಂದರೆ ಎಲ್ಲ ಆಯ್ದು ಆಯ್ದು ಬಿಸಾಡ್ತಾರೆ. ನಾನು ತುರಿದಾಕಿದ್ದೀನಿ. ತುರಿದಾಕಿದ್ಮೇಲೆ ನಾವು ಏನು ತಗೊಂಡಿರ್ತೀವಲ್ಲ ಮೊಳಕೆ ಹೆಸರು ಕಾಳು, ಅದನ್ನು ಹಾಕಿ ಎಣ್ಣೆಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸಲ್ಲಿ. ಹುರ್ಕೋಬೇಕು ಚೆನ್ನಾಗಿ. ಅದು ಎಣ್ಣೆಯಲ್ಲಿ ಬಿಟ್ಕೊಂಡ್ಮೇಲೆ 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನು ಜೀರಿಗೆ ಪುಡಿ, 1 ಸ್ಪೂನು ಗರಂ ಮಸಾಲ. ನಮಗೆ ಖಾರ ಬೇಕು ಇನ್ನೂ ಸ್ವಲ್ಪ ಬೇಕಂದರೆ ಸ್ವಲ್ಪ ಅರ್ಧ ಸ್ಪೂನ್, ಈ ಮಕ್ಕಳಿಗೆಲ್ಲ ಜಾಸ್ತಿ ಖಾರ ಬೇಡ ಅಂದರೆ ಒಂದು ಅರ್ಧ ಸ್ಪೂನು ನಾನು ಖಾರ ಪುಡಿ ಹಾಕಿದ್ದೀನಿ. ಯಾಕಂದರೆ ನಾನು ಖಾರಕ್ಕೆ ಹಾಕಿದ್ದು ಬರೀ 4 ಹಸಿಮೆಣ್ಸಿನ್ಕಾಯಿ. ಸ್ವಲ್ಪ ಮಕ್ಳಿಗೆ ಸ್ವಲ್ಪ ಚೆನ್ನಾಗಿ ಖಾರ ಇರಲಿಂದ ಸ್ವಲ್ಪ ಹಾಕಿದ್ದೀನಿ. ನೀವು ಬೇಕಂದರೆ ಖಾರನ ಹಾಕ್ಕೋಬೋದು, ಇಲ್ಲಾಂದರೆ ಅದು ಸ್ಕಿಪ್ ಮಾಡ್ಬೋದು ಖಾರ ಪುಡಿ. ಸೊ ಇಷ್ಟನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿನ ನೆನೆಗೆ ಇಡಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಮನೇಲಿ ಹಾಕಿರೋ ಮೊಸರು ಗಟ್ಟಿಗಿದೆ. ಸೊ ಅದನ್ನು ಇಲ್ಲಿ ನಾನೊಂದು 3 ಸ್ಪೂನು ಮೊಸರು ಹಾಕಬೇಕು. ಮೊಸರು ನಮಗೆ ಪಲಾವ್ಗೆ ತುಂಬಾ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಮೊಸರು ಹಾಕಬೇಕು. ಇಲ್ಲಾಂದರೆ ನಿಂಬೆಹಣ್ಣು ಹಾಕಿದ್ರು ನಡೆಯುತ್ತೆ. ನಾನಿಲ್ಲಿ ಮೊಸರು ಹಾಕಿದ್ದೀನಿ, ಮನೆ ಮೊಸರಲ್ವ ಹಾಕಿದ್ದೀನಿ. ಮೊಸರಿನೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಟ್ಟಿರೋದನ್ನು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಇದಿಷ್ಟು ಹುರ್ಕೊಂಡಾದ್ಮೇಲೆ ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ತೊಳೆದು ನೆನೆಸಿಟ್ಟಿದ್ನಲ್ಲ ಅದನ್ನು ಇಲ್ಲಿ ಹಾಕ್ಕೊಳೋಣ. ನೆನೆಸಿಕ್ಕಿದ್ರೆ ಅಕ್ಕಿ ಸಣ್ಣದಾಗಿ ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೆನೆಸಿಕ್ಕಾದ್ಮೇಲೆ ಅಕ್ಕಿನ ನಾವೇನು ಎಣ್ಣೆ ಮಸಾಲೆ ಇರುತ್ತಲ್ಲ ಅದರೊಳಗಡೆ ಫುಲ್ಲು ಮಿಕ್ಸ್ ಆಗಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಅಕ್ಕಿ ಒಂದೊಂದಕ್ಕೂ ನಾವೇನು ಮಸಾಲೆ ಹಾಕಿದ್ದೀವಲ್ಲ ಮಸಾಲೆ ಎಣ್ಣೆ ಫುಲ್ಲು ಅಕ್ಕಿಗೆ ಹೋಗ್ಬೇಕು. ಯಾಕಂದರೆ ಆವಾಗ ಅಕ್ಕಿ ಅನ್ನ ಒಡೆಯೋದಿಲ್ಲ, ಹಾಗೆ ಉದ್ದುದ್ದಾನೆ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಎಣ್ಣೆಯಲ್ಲಿ ಮತ್ತು ಮಸಾಲೆ ಏನೇನಿದೆ ಎಲ್ಲದಕ್ಕೂ ಅದು ಕ್ಲೀನಾಗಿ ಹೊಂದ್ಕೊಳಂಗೆ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ 2 ಗ್ಲಾಸ್ ಅಕ್ಕಿ ಥರ ನಾವು 4 ಗ್ಲಾಸ್ ಇಲ್ಲಿ ನೀರು ಇದ್ದಿದ್ದೀನಿ. ನೀರಿದು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಮತ್ತು ಉಪ್ಪನ್ನ ಕ್ಲೀನಾಗಿ ಕಲಿಸ್ಕೋಬೇಕು, ಯಾಕಂದರೆ ಉಪ್ಪು ಒಂದೇ ಕಡೆ ಇದ್ಬಿಡತ್ತೆ. ಅದಕ್ಕೋಸ್ಕರ ಕ್ಲೀನಾಗಿ ಕಲಸ್ಬಿಟ್ಟು ಈಗ ಕುಕ್ಕರ್ ಮುಚ್ಚಿ 2 ವಿಸಿಲ್ ಬೇಯಿಸಿದ್ರೆ ಹೆಸ್ರು ಕಾಳು ಬಿಸಿ ಬಿಸಿ ಪಲಾವು, ಆರೋಗ್ಯಕರವಾದ ಪಲಾವು ತುಂಬಾ ಬೇಗನೆ ರೆಡಿಯಾಗಿ ಹೋಗುತ್ತೆ ಫ್ರೆಂಡ್ಸ್. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದ್ರದ್ದು ಸ್ಮೆಲ್ಲು ಮತ್ತು ಇದ್ರದ್ದು ಟೇಸ್ಟು ಸ್ವಲ್ಪ ಬೇರೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತೆಗೆದು ನೋಡಿ, ಕುಕ್ಕರ್ ತೆಗೆದಾದ್ಮೇಲೆ ಕೆಳಗಡೆ ಎಲ್ಲ ಇರುತ್ತೆ ಮಸಾಲೆ. ಸೊ ಅದನ್ನು ಕ್ಲೀನಾಗಿ ಮೇಲಿಂದ ಕೆಳಗೆ ತೆಗೆದು ಆಡಿಸಿದ್ರೆ ಅನ್ನ ರೆಡಿ ಆಗುತ್ತೆ ಫ್ರೆಂಡ್ಸ್. ಹೇಗನ್ನಿಸ್ತು ಬಿಸಿ ಬಿಸಿ ಹೆಸರು ಕಾಳು ಪಲಾವ್? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಕೋಲ್ಡ್ ಆಗೋಗಿದೆ ಫ್ರೆಂಡ್ಸ್ ಇಲ್ಲಿ ನನಗೆ, ಅದಕ್ಕೆ ಸ್ವಲ್ಪ ವಾಯ್ಸು ಚೇಂಜ್ ಆಗಿದೆ. ಓಕೆನಾ ಫ್ರೆಂಡ್ಸ್, ಹೇಗನ್ನಿಸ್ತು ಪಲಾವು? ನಾನು ಕಟ್ಟಿದ್ದೀನಿ. ಇದು ಬೆಳಿಗ್ಗೆ 6 ಗಂಟೆ, ಇದು ಬ್ರೇಕ್ಫಾಸ್ಟ್. Take care.